ಎಲ್ರಿಗೂ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಪ್ಲೀಸ್ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡಿದರೆ ನಾನು ಹಾಕೋ ವೀಡಿಯೋ ಎಲ್ಲ ನೋಟಿಫಿಕೇಷನ್ ಆಗಿ ಬೇಗ ಬರುತ್ತೆ, ಎಲ್ರಿಗೂ ಮುಂಚೆ ನೀವೇ ನೋಡ್ಬೋದು. ಇವತ್ತೇನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ಏನು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ ಅಂದರೆ, ಸಿಂಪಲಾಗಿ ಮನೇಲೇ, ಹೊರಗಡೆ ಎಲ್ಲ 200, 250, 300 ಕೊಡೋ ಬದಲು ಮನೇಲೇ ಸಿಂಪಲಾಗಿ ಸಿಂಪಲ್ ಬೇಬಿ ಕುಚ್ಚಿ ಆ ಥರ ಕಟ್ಕೊಳ್ಳೋದಂತ ತೋರಿಸ್ತಾ ಇದ್ದೀನಿ. ನೋಡಿ, ಇದು 60 ಎಳೆ ತೊಗೊಂಡಿದ್ದೀನಿ. ಇದು ಡಬಲ್ ಆಗುತ್ತೆ, ಈ ಥರ ಹಾಕ್ಕೊತೀವಲ್ಲ ನಾವು, ಆವಾಗ 120 ಎಳೆ ಆಗುತ್ತೆ. 60 ಎಳೆ ತೊಗೊಂಡ್ರೆ 120 ಎಳೆ ದಾರ ಆಗುತ್ತೆ, ಈ ಥರ ಡಬಲ್ ಆಗುತ್ತೆ. ಏನು ನಾವು ನೀಳು ಹಾಕೋತೀವಲ್ಲ ಮೇಲೆ, ಆವಾಗ ಹಿಂಗೆ ಡಬಲ್ ಆಗುತ್ತೆ, ಅಲ್ಲಿಗೆ 120 ಆಗುತ್ತೆ. ಕುಚ್ಚುನು ದಪ್ಪ ಆಗಿ ಚೆನ್ನಾಗಿ ಕಾಣಿಸುತ್ತೆ. ಇದು ಫುಲ್ ವೀಡಿಯೋ ಇದರಲ್ಲೇ ಹಾಕ್ತೀನಿ, ಕುಚ್ಚು ಯಾವ ಥರ ಕಟ್ಟೋದು, ಫಸ್ಟಿಗೆ ಹೆಂಗೆ ಮಾಡ್ಕೋಬೇಕು ಅಂತ. ಇವಾಗ ಈ ಥರ ನಾನು ದಾರ ತೊಗೊಂಡಿದ್ದೀನಲ್ಲ, ಇಲ್ಲಿ ಎಡ್ಜಸ್ ಕಟ್ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇದು ಎಲ್ಲ ಈಕ್ವಲ್ ಆಗಿರಬೇಕು, ಈ ಎಡ್ಜಸ್ ಇದೆಲ್ಲ ನೋಡಿ, ಎಡ್ಜಸ್ ಎಲ್ಲ ಈಕ್ವಲ್ ಆಗಿರಬೇಕು. ಅದಕ್ಕೆ ಈಕ್ವಲ್ ಆಗಿ ಕಟ್ ಮಾಡ್ಕೊತಾ ಇದ್ದೀನಿ. ಎಕ್ಸ್ಟ್ರಾ ಏನಿದೆಯೋ ಅದು ಮಾತ್ರ ಹಿಂಗೆ ಕಟ್ ಮಾಡ್ಕೊತೀನಿ. ನೋಡಿ, ಇವಾಗ ಈಕ್ವಲ್ ಆಗಿದೆ. ಇದಕ್ಕೆ ಗಮ್ ಬರುತ್ತಲ್ಲ, ಈ ಥರ ಈ ಗಮ್ನ ತಗೊಂಡು ಈ ಥರ ಡಿಪ್ ಮಾಡಿ, ಏನಿಲ್ಲ, ಈ ಗಮ್ನ ಇದನ್ನ ಡಿಪ್ ಮಾಡಿದರೆ, ಇದು ಗಮ್ ಹಚ್ಚಿದರೆ ಈ ಥರ ಕುಟ್ಕೊಳ್ಳುತ್ತೆ. ನೀಡ್ಲಲ್ಲಿ ಒಂದೊಂದೇ ಎಳೆನೂ ಹಾಕೋಕ್ಕಾಗಲ್ಲ, ಈ ಥರ ಜಾಯಿಂಟ್ ಮಾಡಿಕೊಂಡ್ರೆ ಹಾಕ್ಕೋಬೋದು ನಾವು ನೀಡ್ಲೊಳಗೆ. ನೀಡ್ಲು ತೋರಿಸ್ತೀನಿ ಇದರಲ್ಲೇ ನೀಡ್ಲು ಯಾವ ಥರ ಇರಬೇಕಂತ. ದಪ್ಪ ನೀಡ್ಲು ಬರುತ್ತೆ ಇದು, ಬೇಬಿ ಕುಚ್ಚಿಗೆ ನೀಡ್ಲು ಕೊಡ್ರಿ ಅಂದ್ರೂ ಕೊಡ್ತಾರೆ. ಹಾಂ ನೋಡಿ, ಈ ಥರ ಇದು ಒಂದು ಸ್ವಲ್ಪ ಆರ್ಕೊಂಡ್ರೆ ಮೆತ್ಕೊಳ್ಳಲ್ಲ, ಇಲ್ಲಾಂದರೆ ಮೆತ್ಕೊಳ್ಳುತ್ತೆ. ಆಯಿತಾ? ನೋಡಿ, ಕರೆಕ್ಟಾಗಿ ಕಾಣ್ತಿದೆ ಅಂದ್ಕೊಂಡಿದ್ದೀನಿ. ನೋಡಿ, ಇದಕ್ಕೆ ನೀಡ್ಲು ತೋರಿಸ್ತೀನಿ ಯಾವ ಥರ ಹಾಕ್ಕೊಳ್ಳೋದು ಅಂತ. ಬನ್ನಿ ಒಂದು ನಿಮಿಷ. ನೋಡಿ, ಗೊತ್ತಾಗ್ತಿದೆ ಅಂದ್ಕೊಂಡಿದ್ದೀನಿ. ಇರಿ ಒಂದು ನಿಮಿಷ. ಇದು ಒಂದು ಸರಿ ಏನಾದರೂ ಗಂಟು ಬಿತ್ತು ಅಂದರೆ ಆಮೇಲೆ ವೇಸ್ಟ್ ಆಗಿಬಿಡುತ್ತೆ, ಅದು ಅಷ್ಟು ನೀಟಾಗಿ ಗೊತ್ತಾಗಲ್ಲ. ನೋಡಿ, ಇದಿದೆಯಲ್ಲ, ಇದು ಅಗಲ ಇರಬೇಕು, ಹಾಗಾದರೆ ಒಳಗಡೆ ಹೋಗುತ್ತೆ, ಇಲ್ಲಾಂದರೆ ಹೋಗಲ್ಲ. ಹೋಲ್ ಗೊತ್ತಾಗ್ತಿದೆ ಅಂದ್ಕೊಂಡಿದ್ದೀನಿ. ನೋಡಿ, ಇದಕ್ಕೂ ಇರಿ, ಇದರಲ್ಲಿ ಗೊತ್ತಾಗುತ್ತಾ? ಇಲ್ಲ, ಇದರಲ್ಲ ಅಷ್ಟೊಂದು ಗೊತ್ತಾಗಲ್ಲ. ನೋಡಿ, ಇದರಲ್ಲೇ ಗೊತ್ತಾಗ್ತಾ ಇದೆ ಅಂದ್ಕೊಂಡಿದ್ದೀನಿ. ಇದು ಅಗಲ ಇರಬೇಕು, ನಾವು ಇಲ್ಲೇ ಅಲ್ಲ ದಾರ ಹಾಕೋದು, ಇದು ಅಗಲ ಇರಬೇಕು ಅಷ್ಟೇ, ಇನ್ನೇನಿಲ್ಲ. ನೋಡಿ, ಇದಿರುತ್ತಲ್ಲ, ಇದು ಪ್ರೆಸ್ ಮಾಡಿ ಸ್ವಲ್ಪ ಅಗಲ ಮಾಡ್ಕೊಂಡಿರಬೇಕು. ನಾನು ಇವಾಗ ಸೂಜಿ ಒಳಗಡೆ ಹಾಕ್ತೀನಿ, ಒಂದು ನಿಮಿಷ. ಅದು ಆ ಕಡೆ ಈ ಕಡೆ ಹೋಗಿದೆಯಲ್ಲ ನೋಡಿ. ಇವಾಗ ಇದಕ್ಕೆ ನನಗೇನು ಇದನ್ನ 60 ಎಳೆ ಮಾಡ್ಕೊಂಡಿದ್ನ ದಾರನ, ಅದನ್ನ ಇದ್ರೊಳಗಡೆ ಹಾಕ್ತೀನಿ. ದೊಡ್ಡದಾಗಿದೆ, ನೋಡ್ತಾ ಇರ್ಬೋದು, ಹೋಲು ದೊಡ್ಡದಾಗಿದೆ. ಸೂಜಿ ನೋಡಿ ಹೀಗಿದೆ. ನಾನಿವಾಗ ಪೋಣಿಸ್ಕೊತಾ ಇದ್ದೀನಿ ಇದ್ರೊಳಗೆ.
ಈ ಥರ ತೊಗೊಂಡು ಒಳಗೆ ಸೇರಿಸ್ಬೇಕು. ಇದು ಹಸಿ ಇದೆ, ಇವಾಗ ತಾನೇ ಹಾಕಿದ್ದೀನಲ್ಲ, ಗಮ್ ಬಿಟ್ಕೊತಾ ಇದೆ ಒಂದೊಂದೇ ಎಲೆನೇ ನೋಡ್ತಾ ಇರ್ಬೋದು. ಸ್ವಲ್ಪ ಒಣಗಬೇಕು, ಹಂಗಾದ್ರೆ ಗಟ್ಟಿ ಆಗುತ್ತೆ. ಬೇರೆ ತಗೊಂಡ ಹಸಿ ಇದ್ದರೆ ಅದು ಲೇಯರ್ ಬಿಚ್ಕೊಳ್ಬಿಡುತ್ತೆ, ಕರೆಕ್ಟಾಗಿ ಹೋಗಲ್ಲ. ಇದು ಒಣಗಿದೆ, ಫಸ್ಟಿಗೆ ಲೇಯರ್ ಮಾಡ್ಕೊಂಡಿರೋದು ನೋಡಿ, ಇದು ಈಸಿಯಾಗಿ ಹೋಗ್ತಾ ಇದೆ. ಈಗ ಒಂದು ಸ್ವಲ್ಪ ಹಾಕ್ಬಿಟ್ಟು ನಿಮಿಷ, ಒಂದೇ ಒಂದು ಹೊರಗೆ ಬರ್ತಾ ಇದೆ. ಹಾಂ, ನೋಡ್ತಾ ಇರ್ಬೋದು. ಇವಾಗ ಹೋಗಿದೆಯಲ್ಲ, ಇಷ್ಟೇ. ಈ ಥರ ಕುಚ್ಚನ್ನ ಹಿಂಗೆ ಹಾಕ್ಬಿಟ್ಟು, ಇವಾಗ ಇದು ಸೀರೆ ಅಂದ್ಕೊಳ್ಳಿ, ಅದು ತೋರಿಸ್ತೀನಿ. ಸೀರೆಗೆ ಹಾಕ್ಬಿಟ್ಟು ಈ ಥರ ಸೀರೆಗೆ ಹಾಕ್ಬಿಟ್ಟು ಈ ಥರ ಎಳಿಬೇಕು. ಎಳಿತೀವಲ್ಲ ನೋಡಿ, ಎಳೆದ್ಬಿಟ್ಟು ಈ ಥರ ಕಟ್ ಮಾಡಿಕೊಂಡು ಸೀರೆಗೆ ಇಲ್ಲಿ ಲೂಫ್ ಹಾಕಬೇಕು. ಈ ದಾರ ತಗೋಬೇಕು. ಈ ದಾರ ತಗೊಂಡು ಒಂದು ನಿಮಿಷ, ಈ ದಾರ ತಗೊಂಡು ಇದರಲ್ಲಿ ಲೂಫ್ ಹಾಕಬೇಕು. ಲೂಫ್ ಅಂದರೆ ಗಂಟು ಹಾಕಬೇಕು. ಗಂಟು ಹಾಕ್ಬಿಟ್ಟು ಆಮೇಲೆ ನಾವು ಎಲ್ಲಿಗೆ ಬೇಕೋ ಅಲ್ಲಿಗೆ ಅಡ್ಜಸ್ಟ್ ಮಾಡಿಕೊಂಡು ಕಟ್ ಮಾಡಿಕೊಂಡ್ರು ಅಲ್ಲಿಗೆ 220 ಆಯಿತು. ಇದು 120, 120, 240 ಆಯಿತು. ಅಲ್ಲಿಗೆ ಕುಚ್ಚು ಚೆನ್ನಾಗಿ ಬರುತ್ತೆ, ದಪ್ಪವಾಗಿ ಚೆನ್ನಾಗೂ ಇರುತ್ತೆ. ನಾವು ಮ್ಯಾಚಿಂಗ್ ಇದು ಮಾತ್ರ ತಗೋಬೇಕು. ಏನೇಳಿ ದಾರನ ಸೀರೆ ಯಾವ ಕಲರ್ ಇದೆ ನೋಡಿಬಿಟ್ಟು ತಗೋಬೇಕು. ನಾನು ನೋಡಿ ತೋರಿಸ್ತೀನಿ ಒಂದು ನಿಮಿಷ. ನೋಡಿ, ಇದೇ ಸೀರೆ ನಾನು ಹಾಕ್ತಿರೋ ಕುಚ್ಚಿನ ಸೀರೆ. ಇದು ಈ ಕಲರು ಮತ್ತು ಬಾರ್ಡ್ರ್ ಕಲರು, ಇವೆರಡು ಕಲರ್ ನಾವು ತಗೋಬೇಕಾಗುತ್ತೆ ಕುಚ್ಚು ಕಟ್ಟುವಾಗ. ಅಕಸ್ಮಾತ್ ನೀವು ಬೇಬಿ ಕುಚ್ಚಲ್ಲದೆ ಕ್ರೋಶ ಕುಚ್ಚಾದರೂ ಅಷ್ಟೇ, ಇವೆರಡು ಕಲರೇ ತೊಗೊಂಡು ಕುಚ್ಚು ಕಟ್ಕೋಬೇಕಾಗುತ್ತೆ. ಇವಾಗೇನು ನಾನು ಇದು ತೊಗೊಂಡಿದ್ದೀನ ನೋಡಿ, ಮ್ಯಾಚ್ ಆಗ್ತಾಯಿದೆ, ನೋಡ್ತಾ ಇರ್ಬೋದು, ಕರೆಕ್ಟಾಗಿ ಮ್ಯಾಚ್ ಆಗ್ತಾಯಿದೆ. ಇದಕ್ಕೆ ಮತ್ತು ಗ್ರೀನ್ ತೊಗೊಂಡಿದ್ದೀನಿ, ಇದು ಆಲ್ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಗ್ರೀನು. ನೋಡಿ ಎರಡು ಎಷ್ಟು ನೀಟಾಗಿ ಮ್ಯಾಚ್ ಆಗ್ತಾಯಿದೆ ಅಂತ. ಒಂದು ನಿಮಿಷ. ಹಾಂ ನೋಡಿ, ಕರೆಕ್ಟಾಗಿ ಮ್ಯಾಚ್ ಆಗ್ತಾಯಿದೆ. ಇದು ಇದಕ್ಕೆ ಮ್ಯಾಚ್ ಆಗುತ್ತೆ, ಇದು ಇದಕ್ಕೆ ಮ್ಯಾಚ್ ಆಗ್ತಾಯಿದೆ. ಹಾಗೆ ಕರೆಕ್ಟು ಅಲ್ಲೇ ಹೋಗಿ ತೊಗೊಬರ್ಬೇಕು ಶಾಪಲ್ಲೇ. ಸೀರೆ ಎತ್ಕೊಂಡು ಹೋದರೆ ಕರೆಕ್ಟ್ ಗೊತ್ತಾಗುತ್ತೆ. ಇಲ್ಲ ನಂಬರ್ಸ್ ಗೊತ್ತಿದ್ದರೆ ನಂಬರ್ಸ್ ತೊಗೊಂಡು ಹೋಗ್ಬೋದು. ನಾನು ನಂಬರ್ಸೂ ಹೇಳ್ತೀನಿ ನೋಡಿ. ರೆಡ್ ಕಲರ್ ನಂಬರ್ ಬಂದುಬಿಟ್ಟು ಇದರಲ್ಲೇ ನಾನು ಕವರ್ ಏನು ತೆಗ್ದಿರ್ತೀನೋ ಅದು ಇದರಲ್ಲೇ ಹಾಕ್ಬಿಡ್ತೀನಿ, ಮತ್ತು ಸಿಗಲ್ಲಲ್ಲ. ಅದರಿಂದ ಇನ್ನೊಂದು ಸರಿ ತರುವಾಗ ಗೊತ್ತಾಗುತ್ತೆ. ಇದು 8, ಏನು ರೆಡ್ ಕಲರ್ ಇದೆಯಲ್ಲ ಇದರ ನಂಬರು 8. ಈ ಚೀಟಿ ಎತ್ಕೊಂಡು ಹೋದ್ರು ಕೊಡ್ತಾರೆ, ಇಲ್ಲ ಸೀರೆ ಆದರೂ ಎತ್ಕೊಂಡು ಹೋದ್ರು ಕೊಡ್ತಾರೆ. ಬೆಸ್ಟ್ ಅಂದರೆ ಯಾರಾದ್ರೂ ತರಿಸೋವಾಗ ಕುಚ್ಚದು ಇದು ಚೀಟಿಗೆ ಕೊಟ್ಟು ಕಳಿಸಿದ್ರೆ ಇದು ಕೊಡ್ತಾರೆ ಅಷ್ಟೇ, ಇನ್ನೇನಿಲ್ಲ. ನಾವು ಹೋದರೆ ಮ್ಯಾಚ್ ಮಾಡಿ ತೊಗೊಬರ್ತೀವಿ, ಯಾರನ್ನಾದ್ರೂ ಕಳ್ಸೋದ್ರೆ ಕವರ್ ಕಳಿಸಿದ್ರೆ ತೊಗೊಬರ್ತಾರೆ. ಇದು ನೋಡಿ, ಇದು ಗ್ರೀನ್ ಕಲರ್ ತೊಗೊಂಡಿದ್ದೀನಿ. ಗ್ರೀನ್ದು ತೋರಿಸ್ತೀನಿ, ಒಳಗಡೆ ಸೇರ್ಕೊಬಿಟ್ಟಿದೆ ಅದು. ಅಂದರೆ ಬೇರೆಯವ್ರನ್ನ ಕಳಿಸ್ತೀವಲ್ಲ ತೊಗೊಬರ್ರಿ ಅಂತ, ನಮಗೆ ಟೈಮ್ ಇಲ್ಲದೆ ಇರುವಾಗ ಅಂಥ ಟೈಮಲ್ಲಿ ಇದು ಮಾತ್ರ ಕಳಿಸಿದ್ರೆ ಸಾಕು, ಅವರೇ ಎತ್ಕೊಬರ್ತಾರೆ.
ಹಾಂ, ಬಂತು ನೋಡಿ. ಇದ್ರ ನಂಬರ್ ಬಂದುಬಿಟ್ಟು ನೋಡಿ ಇಲ್ಲಿದೆ, 7.14 ಇದೆ, 7.14 DE. ಇದು ಕೊಟ್ಟು ಕಳಿಸಿದ್ರು ಅವರು ಕೊಡ್ತಾರೆ ನಿಮಗೆ. ಅಂದರೆ ಇದು ಏನು ಇದು ಕೊಡ್ತೀವಲ್ಲ, ಇದ್ರ ನಂಬರ್ ನೋಡಿಬಿಟ್ಟು ಅವ್ರು ಕೊಡ್ತಾರೆ. ಇಲ್ಲ ಸೀರೆ ಎತ್ಕೊಂಡು ನಾವೇ ಹೋಗಬೇಕಾಗುತ್ತೆ. ಟೋಟಲಾಗಿ ಒಂದು ಕುಚ್ಚು ಕಟ್ಟುವಾಗ ನಮಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಅಂತ ವಿಡಿಯೋದಲ್ಲಿ ತೋರಿಸ್ತೀನಿ ಬನ್ನಿ. ಮಾಮೂಲಿ ಅಂದರೆ ಬೇಬಿ ಕುಚ್ಚು ಕಟ್ಟೋಕ್ಕೆ ಮಾತ್ರ, ಕ್ರೋಶೋ ಕುಚ್ಚಿಗೆ ಬೇರೆ ಇರುತ್ತೆ. ಬನ್ನಿ ಬೇಬಿ ಕುಚ್ಚಿಗೆ ಏನೇನು ಬೇಕಂತ ತೋರಿಸ್ತೀನಿ ನೋಡಿ. ಬೇಬಿ ಕುಚ್ಚು ಕಟ್ಟೋಕ್ಕೆ ಇದೊಂದು ಸಿಸರು, ಇದು ಥ್ರೆಡ್ಡು, ಏನು ನಾವು ಗಂಟು ನಾಟ್ ಹಾಕ್ಕೊತೀವಲ್ಲ ಅದು ಇದರಲ್ಲಿ ಹಾಕ್ಕೋಬೇಕು. ಇದು ಸೀರೆ ಕಾಂಬಿನೇಷನ್ ನೂಲಾಗಿರುತ್ತೆ, ಅಂದರೆ ದಾರ ಆಗಿರುತ್ತೆ. ಇದು ಗಮ್ಮು, ನಾವು ಏನು ಹಾಕಿರ್ತೀವೋ ಈ ಥರ ಮಾಡ್ಕೊಂಡಿರ್ತೀವಲ್ಲ ಅದು ಎಳೆ ಎಳೆ ಬಿಚ್ಚಬಾರ್ದಂತ ಇದು ಬೇಕು ಗಮ್ಮು. ಮತ್ತು ಇದು ಸೂಜಿ, ದಪ್ಪ ಹೋಲಿರೋ ಸೂಜಿ, ಸೀರೆ ಇಷ್ಟು ಬೇಕು ನಾವು ಒಂದು ಸೀರೆ ಕುಚ್ಚು ಕಟ್ಟೋದಕ್ಕೆ. ಎಲ್ಲ ಕುಚ್ಚು ಕಟ್ಟೋಕ್ಕೆ ಏನೇನು ಬೇಕು ಅಂತ ನಾಳೆ ವ್ಲಾಗಲ್ಲಿ ಕುಚ್ಚು ಯಾವ ಥರ ಕಟ್ಟೋದು ಅಂತ ನಾಳೆ ವ್ಲಾಗಲ್ಲಿ ತಿಳಿಸ್ತಾ ಹೋಗ್ತೀನಿ. ಯಾರು ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ನಾಳೆ ಒಳ್ಳೆ ಕುಚ್ಚು ವ್ಲಾಗ್ ಮುಖಾಂತರ ನಿಮ್ಮ ಮುಂದೆ ಸಿಗ್ತೀನಿ. ಬಾಯ್.